ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಮಹತ್ ಪ್ರಧಾನ ಪುರುಷ ಕಾಲರೂಪಿಣೆ ಸಚ್ಚಿದಾನಂದ ಸ್ವರೂಪಿಣೆ ನಮೋ ನಾರಾಯಣ ಹರಿ ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. This is called the Mantraraja. ಇದನ್ನು ಮಂತ್ರರಾಜವೆಂದು ಕರೆಯುತ್ತಾರೆ. ಇದು ಮಹಾವಿಷ್ಣುವಿನ ನರಸಿಂಹ ಅವತಾರವನ್ನು ಉಲ್ಲೇಖಿಸುವ ಮಂತ್ರ, ಮಹಾಮಂತ್ರ. ಇದು ಮಹಾ ಮಂತ್ರರಾಜವಾಗಿದೆ. ವಿಷ್ಣುವಿನದು ದಶಾವತಾರ, 10 ಅವತಾರಗಳು. ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹ ಅವತಾರ, ನಾರಸಿಂಹ ಅವತಾರ, ವಾಮನಾವತಾರ, ಪರಶುರಾಮ ಅವತಾರ, ಶ್ರೀರಾಮನ ಅವತಾರ, ಅಷ್ಟಮದ ಶ್ರೀಕೃಷ್ಣನ ಅವತಾರ, ಒಂಬತ್ತನೆಯ ಬುದ್ಧ ಅವತಾರ, 10ನೆಯದು ಕಲ್ಕಿ ಅವತಾರ. ವಿಷ್ಣು ಎಂದರೆ ಪ್ರಜ್ಞಾದೇವತೆ, ಪ್ರಜ್ಞಾಕಾಶದ ದೇವತೆ. ಈ ಸಮಸ್ತ ಜಗತ್ತನ್ನು ಎತ್ತಿ ಹಿಡಿದಿರುವ, ಈ ಸಮಸ್ತನ್ನು ಧಾರಣ ಮಾಡಿರುವ, ಜಗತ್ತಿನ ಕಣಕಣದಲ್ಲಿಯೂ ಅಣು ಅಣುವಿನಲ್ಲಿಯೂ ಪ್ರವೇಶಿಸಿ ಅವುಗಳಿಗೆ ಚಾಲನೆಯನ್ನು, ಶಕ್ತಿಯನ್ನು ನೀಡುವ ಪರಮದೇವತೆ ಶ್ರೀ ವಿಷ್ಣು. ಶ್ರೀ ವಿಷ್ಣುವೆಂದರೆ ಪ್ರಜ್ಞಾಕಾಶದ ಧಾರಕ. ಪ್ರತಿಯೊಂದು ಜೀವಿಯಲ್ಲಿಯೂ ಅವುಗಳಿಗೆ ಅನುಭವಿಸುವ ಶಕ್ತಿಯನ್ನು, ಧಾರಣ ಶಕ್ತಿಯನ್ನು ಕೊಡುವ ಮಹಾದೇವ. ಪ್ರಜ್ಞಾಕಾಶವೆಂದರೆ ಸುಪ್ರೀಂ ಕಾನ್ಷಿಯಸ್ನೆಸ್, ಪರಮೇ ವ್ಯೋಮನ್, ಎಲ್ಲವನ್ನೂ ಅನುಭವಿಸುವ, ಎಲ್ಲದಕ್ಕೂ ಹಿನ್ನೆಲೆಯಾಗಿರುವ ಮಹಾಕಾಶ. ಇದೇ ಪರಮಧಾಮ. ಋಚೋಕ್ಷರೇ ಪರಮೇ ವ್ಯೋಮನ್ ಯಸ್ಮಿನ್ ದೇವಾದಿ ವಿಶ್ವೇ ನಿಷೇಧವು ಯಸ್ತನ್ನ ವೇದ ಕಿಂ ಋಚಾ ಕರಿಷ್ಯತಿ ಇತ್ತದ್ವಿದುಸ್ಸ ಇಮೇ ಸಮಾಸತೆ.
ಪರಮೇ ವ್ಯೋಮನ್ನೆಂಬ ಮಹಾಪ್ರಜ್ಞಾಕಾಶದಲ್ಲಿ ಶ್ರೀ ವಿಷ್ಣುವಿನ ಮಹಾಪ್ರಜ್ಞೆಯಲ್ಲಿ ಎಲ್ಲ ದೇವತೆಗಳು, ಎಲ್ಲ ಜಗತ್ತಿನ ಶಕ್ತಿಗಳು, ಎಲ್ಲ ಆಗು ಹೋಗುಗಳು, ಕಾಲದೇಶಗಳು ಅಡಗಿವೆ. ಇವುಗಳನ್ನು ತಿಳಿಯದೆ ಕೇವಲ ಮಂತ್ರಗಳನ್ನು ಪಠಿಸಿದರೆ ಏನು ಪ್ರಯೋಜನವೆಂದು ಋಗ್ವೇದದ ಮಂತ್ರವೇ ಹೇಳುತ್ತದೆ. ಪರಮಾತ್ಮರ ಪ್ರಜ್ಞಾಕಾಶವು, ನಮ್ಮ ಪ್ರಜ್ಞಾಕಾಶವು, ಪ್ರತಿಯೊಂದು ಜೀವಿಯ ಪ್ರಜ್ಞಾಕಾಶವು ಎರಡೂ ಒಂದೇ ಆಗಿದೆ. ಇಂಡಿವಿಜುವಲ್ ಕಾನ್ಷಿಯಸ್ನೆಸ್ ಮತ್ತು ಸುಪ್ರೀಂ ಕಾನ್ಷಿಯಸ್ನೆಸ್ ಇದೆರಡೂ ಒಂದೇ ಆಗಿದೆ. ಇದು ಪ್ರತಿಯೊಬ್ಬರ ಧ್ಯಾನದ ಸ್ಥಿತಿಯಲ್ಲಿ ಬರುವ ಅನುಭವ. ನಾವು ನೋಡುವುದು, ಕೇಳುವುದು, ರುಚಿಸುವುದು, ವಾಸನೆಯನ್ನು ನೋಡುವುದು, ಸ್ಪರ್ಶಿಸುವುದು, ಯೋಚಿಸುವುದು ಎಲ್ಲವೂ ನಮ್ಮ ಪ್ರಜ್ಞಾಕಾಶದ ಹಿನ್ನೆಲೆಯಿಂದಲೇ ನಡೆಯುತ್ತದೆ. ಎಲ್ಲವೂ ನಮ್ಮ ಪ್ರಜ್ಞೆಯಲ್ಲಿಯೇ ನೆನಪಿನ ರೂಪದಲ್ಲಿ ದಾಖಲೆಯಾಗುತ್ತದೆ. ಅನೇಕ ಜನ್ಮಗಳ ನಾವು ಹುಟ್ಟಿನಿಂದ ಮರಣದವರೆಗೂ ನಮ್ಮನ್ನು ಬಿಡುವುದಿಲ್ಲವೆಂದರೆ, ಒಂದು ಕ್ಷಣವೂ ಬಿಡುವುದಿಲ್ಲವೆಂದರೆ ನಮ್ಮ ಪ್ರಾಣ ಮತ್ತು ಪ್ರಜ್ಞೆ. ಪ್ರಾಣ ಪ್ರಜ್ಞಾ ಜ್ಞಾನಾನಂದ ಸ್ವರೂಪಣೆ ನಮೋ ನಾರಾಯಣ ಹರಿಹಿ. ಈ ಪ್ರಾಣ ಮತ್ತು ಪ್ರಜ್ಞೆಯ ಮಹಾಧಿಕಾರಿ ಎಂದರೆ ಶ್ರೀಹರಿನಾರಾಯಣ. ಪ್ರಾಣದಿಂದ ಎಲ್ಲವೂ ಜೀವಂತವಾಗುತ್ತದೆ. ಪರಮಾತ್ಮನೇ ಪಂಚಭೂತಗಳಿಂದ ದೇಹಗಳನ್ನು ಸೃಷ್ಟಿಸಿ ತನ್ನ ಒಂದು ಅಂಶದಿಂದ ದೇಹಗಳನ್ನು ಪ್ರವೇಶಿಸಿ ಅವುಗಳನ್ನು ಜೀವಂತವನ್ನಾಗಿ ಮಾಡುತ್ತಾನೆ. ಮಮೈವಾಂಶೋ ಜೀವಲೋಕೆ ಪ್ರವೇಶಂತೆ ಎಂದು ಭಗವದ್ಗೀತೆಯಲ್ಲಿ ಎಂಟನೆಯ ವಿಷ್ಣುವಿನ ಅವತಾರದ ಶ್ರೀಕೃಷ್ಣನು ತಿಳಿಸಿದ್ದಾನೆ. ಈ ಪ್ರಾಣದಿಂದ ನಾವು ಜೀವಂತವಾಗಿದ್ದೇವೆ. ಪ್ರಾಣದೊಡನೆ ಒಟ್ಟಿಗೆ ಬರುವ ದೀಪದ ಬೆಳಕಿನಂತೆ ಇರುವ ಪ್ರಜ್ಞೆಯು ನಮ್ಮ ಎಲ್ಲ ಅನುಭವಕ್ಕೆ ಕಾರಣವಾಗಿದೆ. ನಾವು ನೋಡುವುದೆಲ್ಲವೂ ನಮ್ಮ ಪ್ರಜ್ಞೆಯಿಂದಲೇ, ಕೇಳುವುದೆಲ್ಲವೂ, ಸ್ಪರ್ಶಿಸುವುದೆಲ್ಲವೂ, ರುಚಿಸುವುದೆಲ್ಲವೂ ನಮಗೆ ಪ್ರಜ್ಞೆ ಇದ್ದರೆ ಮಾತ್ರ ಸಾಧ್ಯ. ಈ ಪ್ರಜ್ಞೆ ಇದ್ದಲ್ಲಿ ಪ್ರಜ್ಞಾಕಾಶದ ಹಿನ್ನೆಲೆಯಲ್ಲಿ ಇದೆಲ್ಲವನ್ನು ಅನುಭವಿಸುತ್ತೇವೆ. ಈ ಪ್ರಾಣ ಮತ್ತು ಪ್ರಜ್ಞೆಯ ಸಂಗಮವಾದ ಆತ್ಮ, ಪರಮಾತ್ಮನ ಒಂದು ಅಂಶವಾದ ಆತ್ಮವು ನಮ್ಮ ತಾಯಿಯ ಹೊಟ್ಟೆಯಿಂದ ನಾವು ಮಗು ಹೊರಗೆ ಬಂದ ತಕ್ಷಣದಿಂದಲೇ ಮರಣದವರೆಗೂ ಒಂದು ಕ್ಷಣವೂ ಬಿಟ್ಟಿರುವುದಿಲ್ಲ. ಇದಕ್ಕಿಂತ ಬೇರೆ ಯಾವ ದೇವತೆಯೂ ಇಲ್ಲ. ಪ್ರಾಣವೇ ಮಹಾದೇವ, ಪ್ರಜ್ಞೆಯೇ ಮಹಾದೇವ. ಪ್ರಾಣ ಪ್ರಜ್ಞೆಯ ಸಂಗಮವೇ ಆತ್ಮ ಪರಮಾತ್ಮ, ಆತ್ಮದ ಅಂತರ್ಯಾಮಿ ಪರಮಾತ್ಮ. ಈ ಪರಮಾತ್ಮನು ಮಹಾಪ್ರಜ್ಞಾಕಾಶದ ಪಾಲಾದ ಶ್ರೀವಿಷ್ಣುವು ಅನೇಕ ಅವತಾರಗಳನ್ನು ಎತ್ತುತ್ತಾನೆ. ಇದು ಕಾಲದ ಒಂದು ರೀತಿಯದ ಜಗತ್ತಿನ ಪ್ರಗತಿಯೇ ಆಗಿದೆ. ಮೊದಲು ಕೆಲವು ಎಲ್ಲವೂ ಜಲಾವೃತವಾಗಿತ್ತು, ಎಲ್ಲವೂ ನೀರಿನಿಂದ ತುಂಬಿತ್ತು. ಆ ನೀರಿನಲ್ಲಿ ಮತ್ಸ್ಯಾವತಾರವು ಬೆಳೆದು ಆಮೆಯಾಯಿತು, ಕೂರ್ಮವಾಯಿತು. ಕೂರ್ಮವಾದ ನಂತರ ನಾಲ್ಕು ಕಾಲುಗಳನ್ನು ಹೊಂದಿರುವ ವರಾಹಾವತಾರವಾಯಿತು. ವರಾಹಾವತಾರವಾದ ಮೇಲೆ ಎರಡು ಕಾಲುಗಳಿಂದ ಮೇಲೇರುವ ಅರ್ಧ ಪ್ರಾಣಿ ಅರ್ಧ ಮನುಷ್ಯನ ಆಕಾರವನ್ನು ಹೊಂದಿರುವಾಗ ಸಿಂಹದ ರೂಪದ ಶಿರ, ಮಾನವಾಕೃತಿಯ ದೇಹ, ಇದೆರಡನ್ನು ಹೊಂದಿರುವ ನಾರಸಿಂಹನ ನಾಲ್ಕನೇ ಅವತಾರವಾಯಿತು. ಐದನೇ ಅವತಾರವು ವಾಮನ, ಸಣ್ಣ ಮನುಷ್ಯ ಕುಬ್ಜನಾದ ಅವತಾರವಾಯಿತು. ನಂತರ ಆರನೇ ಅವತಾರದ ಪರಶುರಾಮ, ಎಲ್ಲಿ ಅಹಂಕಾರ ಅಜ್ಞಾನ ದರ್ಪಗಳು ಮೆರೆಯುತ್ತಿದವೋ ಅದೆಲ್ಲವನ್ನು ನಾಶ ಮಾಡುವ ಶ್ರೀವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮನ ಅವತಾರವಾಯಿತು. ಒಂದು ಕಾಲದಲ್ಲಿ ಕ್ಷತ್ರಿಯರು ತಮ್ಮ ತೋಳ್ಬಲವೇ, ತಮ್ಮ ದೇಹದ ಬಲವೇ ಉತ್ಕೃಷ್ಟ, ಅದಕ್ಕಿಂತ ಯಾವುದು ಬೇರೆ ಇಲ್ಲವೆಂದು ಮೆರೆಯುತ್ತಿದ್ದರು. ಎಲ್ಲ ಸಾಧು ಸಂತರನ್ನು ಹಿಂಸಿಸುತ್ತಿದ್ದರು. ಆಗ ಪರಶುರಾಮನು ಅವತಾರದಲ್ಲಿ ಅವರೆಲ್ಲರ ಅಹಂಕಾರವನ್ನು ಹುಟ್ಟನೆ ಅಡಗಿಸಿ ಹೊಸದಾಗಿ ಪ್ರಜ್ಞಾಜ್ಞಾನಗಳಿಂದ ತುಂಬುವ ಮಾನವ ಜನ್ಮಕ್ಕೆ ಕಾರಣನಾದನು. ನಂತರ ಶ್ರೀರಾಮನ ಅವತಾರ. ಶ್ರೀರಾಮನು ವಿಷ್ಣುವಿನ ಅವತಾರವಾದರೂ ಎಲ್ಲರ ಹೃದಯದಲ್ಲಿರುವ ನೆಲೆಸಿರುವ ಆತ್ಮ ಆತ್ಮ ರಾಮ. ಶ್ರೀರಾಮನ ಅವತಾರ ನಂತರ ಬಂದ ಅವತಾರವೇ ಶ್ರೀಕೃಷ್ಣನ ಅವತಾರ. ಜಗದ್ಗುರು, ಜಗತ್ತಿಗೆ ಜ್ಞಾನವನ್ನು, ಉತ್ಕೃಷ್ಟವಾದ ಜ್ಞಾನವನ್ನು ಬೋಧಿಸಿ ಶ್ರೀಕೃಷ್ಣದು 8ನೇ ಅವತಾರ. ಹೀಗೆ ಶ್ರೀ ವಿಷ್ಣುವಿನ ಅವತಾರಗಳು ಜಗತ್ತಿನ ಪ್ರಗತಿಯನ್ನು ತೋರಿಸುತ್ತವೆ. ನರಸಿಂಹ ಇದರಲ್ಲಿ ನಾವು ಈಗ ಉದ್ದೇಶಿಸುವ ನರಸಿಂಹ ಮಂತ್ರವು ಮಹಾ ಮಂತ್ರರಾಜವಾಗಿದೆ. ಇದನ್ನು ಜಪಿಸಿದರೆ ಶ್ರೀ ವಿಷ್ಣುವಿನ ಪ್ರಜ್ಞಾಕಾಶವು ಧ್ಯಾನಿಯ ಮನಸ್ಸಿನಲ್ಲಿ ಧ್ಯಾನಿಯಲ್ಲಿ ಪ್ರವಾಹವಾಗುತ್ತದೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಅನಾದಿಯಾದ ಯಾವ ಬದಲಾವಣೆಯೂ ಇಲ್ಲದ ಪರಮಾತ್ಮನೆಂದರೆ, ಪರಮಾತ್ಮನ ಶಕ್ತಿ ಎಂದರೆ ಪ್ರಾಣ ಮತ್ತು ಪ್ರಜ್ಞೆ. ಈ ಪ್ರಾಣದಿಂದ ನಾವು ಜೀವಂತವಾಗಿದ್ದೇವೆ, ಪ್ರಜ್ಞೆಯಿಂದ ಈ ಸಮಸ್ತ ಜಗತ್ತನ್ನು ಅನುಭವಿಸುತ್ತೇವೆ. ಆ ಪರಮಾತ್ಮನೇ ನಮ್ಮ ಮುಂದೆ ಪ್ರತ್ಯಕ್ಷವಾದರೂ ಅವನು ಒಂದು ದೃಶ್ಯವಾಗಿಯೇ ಪರಿಣಮಿಸುತ್ತಾನೆ. ನಾವು ನಮ್ಮ ಕಣ್ಣುಗಳಿಂದ ಪರಮಾತ್ಮನ ದರ್ಶನವನ್ನು ಪಡೆಯುತ್ತೇವೆ. ಅದು ಒಂದು ದೃಶ್ಯವಾಗಿಯೇ ನಮ್ಮ ಪ್ರಜ್ಞಾಕಾಶದಲ್ಲಿ ಅಡಗುತ್ತಾನೆ. ಪರಮಾತ್ಮನೇ ಪ್ರಜ್ಞೆಯಾಗುತ್ತಾನೆ, ಪರಮಾತ್ಮನೇ ಸೃಷ್ಟಿಕರ್ತನಾಗುತ್ತಾನೆ, ಪರಮಾತ್ಮನೇ ಆ ಶ್ರೀಹರಿ ನಾರಾಯಣನೇ ಅನುಭವಿ ಹೋಗುತ್ತಾನೆ. The consciousness ಎಲ್ಲವೂ ಪರಮಾತ್ಮನ ಈ ಕಾನ್ಷಿಯಸ್ನೆಸ್ ಆಗಿದೆ. ಎಲ್ಲವೂ ಸುಪ್ರೀಂ ಕಾನ್ಷಿಯಸ್ನೆಸ್, ಎಲ್ಲವೂ ಚಿದ್ರೂಪವಾಗಿ ಆಗಿದೆ. ನಾವು ಕೇವಲ ಚಿದ್ರೂಪಿ. ಚಿದಾನಂದ ರೂಪೋಹಂ ಶಿವೋಹಂ ಶಿವೋಹಂ. ಎಲ್ಲವನ್ನು ನಾವು ಪ್ರಜ್ಞೆ ಇದ್ದರೆ ನಾವು ನೋಡಲು ಸಾಧ್ಯ, ಕೇಳಲು ಸಾಧ್ಯ, ಮೂಸಲು ಸಾಧ್ಯ, ಸವಿಯಲು ಸಾಧ್ಯ, ಯೋಚಿಸಲು ಸಾಧ್ಯ, ಎಲ್ಲವನ್ನು ಅನುಭವಿಸಲು ಸಾಧ್ಯ. ಎಲ್ಲವನ್ನು ಅನುಭವಿಸುವುದು ನಮ್ಮ ಪ್ರಜ್ಞೆ. ಇದಕ್ಕೆಲ್ಲ ನಮ್ಮ ಮಾಧ್ಯಮಗಳು ನಮ್ಮ ಕೇವಲ ಪಂಚೇಂದ್ರಿಯಗಳು. ಪ್ರಪಂಚದ ಯಾವುದೇ ವಸ್ತುವಿಗೂ ಈ ಪಂಚಗುಣಗಳಾದ ದೃಶ್ಯ, ಶಬ್ದ, ಸ್ಪರ್ಶ, ವಾಸನೆ ಮತ್ತು ರುಚಿ ಬಿಟ್ಟರೆ, ಸ್ಪರ್ಶ ಬಿಟ್ಟರೆ ಬೇರೆ ಯಾವ ಗುಣವೂ ಇಲ್ಲ. ಈ ಪಂಚಗುಣಗಳನ್ನು ಅನುಭವಿಸುವ ನಮ್ಮ ಪಂಚೇಂದ್ರಿಯಗಳು, ನಮ್ಮ ದೇಹಕ್ಕೆ ಪಂಚೇಂದ್ರಿಯಗಳೇ ನಮ್ಮ ದೇಹದಲ್ಲಿರುವ ಮಾಧ್ಯಮ. ನಮ್ಮ ದೇಹವು ಒಂದು ಮಾಧ್ಯಮ. ಪಂಚೇಂದ್ರಿಯಗಳು ನಮ್ಮ ಅಂಗಾಂಗಗಳು, ಟೂಲ್ಸ್ಗಳು, ಆಯು ಕೇವಲ ಸಾಧನಗಳು. ಈ ಪಂಚೇಂದ್ರಿಯಗಳೆಂಬ ಸಾಧನಗಳನ್ನು ಹೊಂದಿರುವ ನಮ್ಮ ದೇಹ ಒಂದು ಮಾಧ್ಯಮ. ನಮ್ಮ ದೇಹವು ಒಂದು ಮಾಧ್ಯಮವೇ ಹೊರತು ದೇಹವು ಆತ್ಮವಲ್ಲ, ನಾವು ಆತ್ಮ. ಇದನ್ನು ನಾವು ಸರಿಯಾಗಿ ತಿಳಿದುಕೊಳ್ಳಬೇಕು. ನಮ್ಮ ಅಜ್ಞಾನದಿಂದ, ನಮ್ಮ ಅಹಂಕಾರದಿಂದ ಎಲ್ಲವೂ ನಮ್ಮ ದೇಹವೆಂದು ನಾವು ತಿಳಿದು ದೇಹಕ್ಕೆ ಏನಾದರೂ ನಮಗೆ ಆಗುತ್ತೆಂದು ನಾವು ಪರಿತಪಿಸುತ್ತೇವೆ. ಇದು ಶುದ್ಧ ಮೂರ್ಖತನವೇ ಆಗಿದೆ. ಯಾವುದು ಬದಲಾವಣೆಯನ್ನು ಹೊಂದುವುದೋ, ಯಾವುದನ್ನು ನಾವು ನೋಡಬಹುದೋ, ಯಾವುದರಿಂದ ಶಬ್ದವು ಬರುತ್ತದೋ, ಯಾವುದನ್ನು ಸವಿಯುತ್ತೇವೆಯೋ ಅದೆಲ್ಲವೂ ಹೊರಗಿನ ವಸ್ತುಗಳೇ ಆಗಿದೆ. ಹಾಗೆಯೇ ಈ ದೇಹವು ನಮ್ಮ ಒಂದು ಹೊರಗಿನ ಮಾಧ್ಯಮವೇ. ನಮ್ಮ ಮನಸ್ಸಿನಲ್ಲಿ ಯಾವ ಭಾವನೆಯು ಸುಳಿದು ಹೋದರೂ ನಾವು ಅದನ್ನು ಅವಲೋಕಿಸಬಹುದು. ನಮಗೆ ಕೋಪ ಬಂದರೆ, ನಮಗೆ ದುಃಖವಾದರೆ, ನಮಗೆ ಯಾವುದೇ ಭಾವನೆ ಉತ್ಪತ್ತಿಯಾದರೆ ನಮಗೆ ಅದು ಅರಿವಾಗುತ್ತದೆ, ನಾವು ಅದನ್ನು ನೋಡ್ಬೋದು. ಹಾಗೆಯೇ ನಮ್ಮ ಮನಸ್ಸು ಕೂಡ ಒಂದು ಕ್ಷಣದಲ್ಲಿ ಮಿಂಚಿನಂತೆ ಬಂದು ಹೋಗುವ ಮನಸ್ಸು ಕೂಡ ನಮ್ಮ ಹೊರಗಿನ ಮಾಧ್ಯಮವೇ ಆಗಿದೆ. ಇಂದ್ರಿಯಾಣಾಂ ಮನಶ್ಚಾಸ್ಮೆ ಎಂದು ಭಗವದ್ಗೀತೆಯಲ್ಲಿ ಹೇಳಿರುವ ಹಾಗೆ ಮನಸ್ಸು ಒಂದು ಇಂದ್ರಿಯವೇ. ನಾವು ಮನಸ್ಸಿಗೆ ಹೆಚ್ಚಿಗೆ ಮಹತ್ವವನ್ನು ಕೊಡಬೇಕಾಗಿಲ್ಲ. ನಮ್ಮ ಮನಸ್ಸಿನಲ್ಲಿ ಹಾದು ಹೋಗುವ ಯಾವ ಯೋಚನೆಗೂ ಯಾವ ಭಾವನೆಗಳಿಗೂ ಮಹತ್ವವನ್ನು ಕೊಡಬೇಕಾಗಿಲ್ಲ. ನಾವು ಕೇವಲ ಸಾಕ್ಷಿ ರೂಪದಲ್ಲಿ ಅದನ್ನು ನೋಡಿದರೆ ಮನಸ್ಸೇ ಮಾಯವಾಗುತ್ತದೆ. ಹಾಗೆಯೇ ಶ್ರೀ ವಿಷ್ಣುವಿನ ಗುಣಗಳು ನರಸಿಂಹ ಅವತಾರದಲ್ಲಿ ಉಲ್ಲೇಖಿಸಿರುವ ಮಹತ್ತಾದ ಗುಣಗಳು ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ, ಇದೆಲ್ಲವೂ ಶ್ರೀ ಮಹಾವಿಷ್ಣುವಿನ ಶಕ್ತಿ ಮತ್ತು ಗುಣಗಳು. ಉಗ್ರಂ ಎಲ್ಲವನ್ನು ಎದ್ದು ನಿಲ್ಲಿಸುವ, ಎಲ್ಲವನ್ನು ಎದ್ದು ನಿಲ್ಲಿಸುವ, ಎಲ್ಲವನ್ನು ಉದ್ರೇಕಿಸುವ ಶಕ್ತಿ ಪ್ರಜ್ಞಾಶಕ್ತಿ. ಅದನ್ನೇ ಉಗ್ರ. ನಮಗೆ ಕೋಪ ಬಂದಾಗ ನಮ್ಮ ನರಗಳು ಸೆಟ್ಸುತ್ತದೆ, ನಾವು ಎದ್ದು ನಿಲ್ಲುತ್ತೀವೋ.
ನಮ್ಮ ಶಕ್ತಿಯು ಸಂಚರಿಸುತ್ತದೆ. ಸೊ ಉಗ್ರಂ ಉಗ್ರಂ ವೀರಂ, ಯಾವ ವಿಷ್ಣುವಿನ ಮಹಾಪ್ರಜ್ಞಾವಂತನ ಸಮ್ಮುಖದಲ್ಲಿ ಎಲ್ಲರೂ ಸಮಾಧಾನವನ್ನು ಹೊಂದುತ್ತಾರೋ, ನಿಶ್ಚಿಂತೆಯಿಂದ ಇರುತ್ತಾರೋ, ಹಾಗೆಯೇ ಶ್ರೀ ವಿಷ್ಣುವಿನ ರೂಪ ಸನ್ನಿಧಾನದಲ್ಲಿ ಜ್ಞಾನಿಯ ಧ್ಯಾನಿಯ ಸಮ್ಮುಖದಲ್ಲಿ ಎಲ್ಲರೂ ಶಾಂತಿಯನ್ನು ಹೊಂದುತ್ತಾರೆ, ನೆಮ್ಮದಿಯನ್ನು ಹೊಂದಿರುತ್ತಾರೆ. ಅಂತ ಮಹಾವೀರನ ಸನ್ನಿಧಿ ನರಸಿಂಹ ಅವತಾರದ ಶ್ರೀ ವಿಷ್ಣುವಿನ ಸನ್ನಿಧಿ. ಉಗ್ರಂ ವೀರಂ ಮಹಾವಿಷ್ಣು, ಮಹಾವಿಷ್ಣು ಎಂದರೆ ಪರಮೇ ವ್ಯೋಮನ್, ಮಹಾಪ್ರಜ್ಞಾಕಾಶ, ಈ ಸಮಸ್ತನ್ನು ಜಗ ಎತ್ತಿ ಹಿಡಿದಿರುವ ಪರಮೇ ವ್ಯೋಮನ್, ಸುಪ್ರೀಂ ಕಾನ್ಷಿಯಸ್ನೆಸ್. ಈ ಸುಪ್ರೀಂ ಕಾನ್ಷಿಯಸ್ನೆಸ್ ಎನ್ನುವುದು ಪರಿಶುದ್ಧ ಪ್ರಜ್ಞೆ. ಒಂದು ನೂರಾರು ವರ್ಷದಲ್ಲಿ ಒಂದು ಸಣ್ಣ ರೆಕ್ಕೆಯು ಬಡಿದು ಆಕಾಶದಲ್ಲಿ ಅಲೆಯನ್ನು ಎಬ್ಬಿಸಿದರೂ ಈ ಪ್ರಜ್ಞಾಕಾಶವು ಅನುಭವಿಸುತ್ತದೆ. ಟೆಟ್ರಾ ಟೆಟ್ರಾ ಇದೆಲ್ಲವನ್ನು ಈಗ ಕಂಡುಹಿಡಿಯುತ್ತಿದ್ದ ಈಗ ವಿಜ್ಞಾನಿಗಳು ಇದನ್ನು ಕಂಡುಹಿಡಿದುತ್ತಿದ್ದಾರೆ. ಎಲ್ಲಿ ಏನೇ ಆದರೂ, ಯಾವ ಯುಗದಲ್ಲಿ, ಯಾವ ಕಾಲದಲ್ಲಿ, ಯಾವ ದೇಶದಲ್ಲಿ ಎಂತಹ ಡಿಸ್ಟರ್ಬೆನ್ಸ್, ಎಂತಹ ಅಲೆಯ ಉತ್ಪತ್ತಿಯಾದರೂ ಅದು ನಮ್ಮ ಪ್ರಜ್ಞಾಕಾಶದಲ್ಲಿ ಅನುಭವಿಸಬಹುದು, ಅನುಭವಿಸುತ್ತೇವೆ. ಇದು ಎಷ್ಟು ಸುಲಭ, ಸೂಕ್ಷ್ಮ, ಮಹಾ ಆದಿ ಅಂತ್ಯವಿಲ್ಲಿರುವುದೆಂದರೆ ಈ ನಮ್ಮ ಪ್ರಜ್ಞಾಕಾಶ. ವಿಷ್ಣು ಮಹಾವಿಷ್ಣು ಜ್ವಲಂತಂ, ಜ್ವಲಂತಂ ಅಂದರೆ ಎಲ್ಲೆಡೆಯೂ ಹತ್ತಿ ಉರಿಯುವ. ನಾವು ಯಾವುದೇ ನಮ್ಮ ಧ್ಯಾನದ ಸ್ಥಿತಿಯಲ್ಲಿ, ನಮ್ಮ ಎಚ್ಚರದ ಸ್ಥಿತಿಯಲ್ಲಿ ನಾವು ಯಾವುದನ್ನೇ ನೋಡಿದರೂ ಅದು ಸುಟ್ಟು ಭಸ್ಮವಾಗುತ್ತದೆ. ನಮ್ಮ ಮನಸ್ಸನ್ನೇ ನಾವು ಎಲ್ಲೆಡೆಯೂ ಹರಿದಾಡುವ ನಮ್ಮ ಮನಸ್ಸನ್ನೇ ನಾವು ನೋಡಿದರೆ ನಮ್ಮ ಮನಸ್ಸು ಸ್ಥಗಿತವಾಗುತ್ತದೆ. ನಮ್ಮ ಪ್ರಜ್ಞಾಕಾಶದಿಂದ ಎಲ್ಲವೂ ಭಸ್ಮವಾಗುತ್ತದೆ. ನಮ್ಮ ಪ್ರಜ್ಞಾಕಾಶದ ಪ್ರಜ್ಞೆಯ ಜ್ವಾಲೆಯಲ್ಲಿ ಯಾವ ಕಸವು, ಯಾವ ತ್ಯಾಜ್ಯವೂ ಇರಲು ಸಾಧ್ಯವಿಲ್ಲ. ಅತ್ಯಂತ ಶುದ್ಧಮಯ ಸ್ಥಿತಿಯೇ ಪ್ರಜ್ಞಾಕಾಶದ ಸ್ಥಿತಿ. ಈ ಪ್ರಜ್ಞಾಕಾಶವು ಕಾಲದೇಶಗಳನ್ನು ಸುಟ್ಟು ಭಸ್ಮ ಮಾಡುತ್ತದೆ. ಜ್ವಲಂತಂ ಸರ್ವತೋಮುಖಂ, ಎಲ್ಲ ಅಣುಗಳನ್ನು ಎಲ್ಲ ಕಣಗಳನ್ನು ಆವರಿಸಿ ಎಲ್ಲೆಡೆಯೂ ಎಲ್ಲ ದಿಕ್ಕುಗಳಲ್ಲಿಯೂ ಇರುವುದು, ಹರಡಿರುವುದು ಶ್ರೀ ವಿಷ್ಣುವಿನ ಪ್ರಜ್ಞಾಕಾಶ. ಇದು ಸರ್ವತೋಮುಖಂ. ನೃಸಿಂಹಂ, ಇದೇ ನೃಸಿಂಹ ನರ ಮತ್ತು ಸಿಂಹದ ರೂಪವಿರುವ ಸಿಂಹದ ಶಿರ, ಮಾನವಾಕೃತಿಯ ದೇಹ. ಆ ಕಾಡಿನಲ್ಲಿ ಸಿಂಹವು ಬಂದರೆ ಹೇಗೆ ಎಲ್ಲ ಪ್ರಾಣಿಗಳು ಹೆದರಿ ನಡುಗುವೋ, ಎಚ್ಚರವಾಗಿರುವೋ, ತಲೆಬಾಗುವೋ, ಹಾಗೆ ನರ ಮತ್ತು ಸಿಂಹದ ಆಕೃತಿಯ ಶ್ರೀ ವಿಷ್ಣುವಿನ ಅವತಾರ, ಶ್ರೀಕೃಷ್ಣನ ರೂಪ. ನೃಸಿಂಹಂ ಭೀಷಣಂ. ಭೀಷಣಂ ಅಂದರೆ ಇದು ಎಷ್ಟು ಎಲ್ಲರೂ ಹೆದರುತ್ತಾರೆ. ಹೇಗೆ ಪ್ರಾಣಕ್ಕೆ ಮತ್ತು ಪ್ರಾಣಕ್ಕೆ ಎಲ್ಲರೂ ಹೆದರುತ್ತಾರೆ. ಈ ಸಮಸ್ತ ಜಗತ್ತನ್ನು ಹೊಂದಿದ್ದರೂ ಪ್ರಾಣ ಹೋಗುತ್ತೆಂದರೆ ಎಲ್ಲರೂ ಹೆದರುತ್ತಾರೆ. ಯಾರು ಒಂದು ಕ್ಷಣವೂ ತಮ್ಮ ಆಯುಸ್ಸನ್ನು ಹೆಚ್ಚು ಮಾಡಲಾರರು, ವಿಸ್ತರಿಸಲಾರರು. ಪ್ರಾಣ ಹೋಗುತ್ತೆಂದರೆ ಎಲ್ಲ ಪ್ರಾಣ ಭಯ ಎಲ್ಲರನ್ನೂ, ಎಲ್ಲ ಜೀವಿಗಳನ್ನು ಭಯದಿಂದ ತತ್ತರಿಸುವಂತೆ ಮಾಡುತ್ತದೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ. ಇಂತಹ ಶ್ರೀ ವಿಷ್ಣುವಿನ ಪ್ರಜ್ಞಾಕಾಶದಲ್ಲಿ ಧ್ಯಾನದಲ್ಲಿ ನಾವು ನೆಮ್ಮದಿಯನ್ನು ಅನುಭವಿಸುತ್ತೇವೆ. ಇದು ಶುಭಕರವಾಗುತ್ತದೆ. ನಮ್ಮ ಮನಸ್ಸಿನಲ್ಲಿದ್ದ ಕಲ್ಮಶಗಳೆಲ್ಲವೂ ಭಸ್ಮವಾಗಿ ನಾಶವಾಗುತ್ತದೆ. ನಮ್ಮ ಮನಸ್ಸಿನಲ್ಲಿ ಶಾಂತಿಯು ಹುಟ್ಟುತ್ತದೆ. ನಮ್ಮ ದೇಹದ ಎಲ್ಲ ಒಂದು ಕ್ರಮವು ಕಾಸ್ಮಿಕ್ ಆರ್ಡರ್ ಎಸ್ಟಾಬ್ಲಿಷ್ ಆಗುತ್ತದೆ. ನಮ್ಮ ಈ ಸೃಷ್ಟಿ ಇನ್ನು ಸೃಷ್ಟಿಯಲ್ಲಿ ಎಲ್ಲವೂ ಕ್ರಮಭರಿತ. ನಮ್ಮ ದೇಹವು, ಈ ಪಿಂಡಾಂಡವೆನ್ನುವ ನಮ್ಮ ದೇಹವು ಈ ಬ್ರಹ್ಮಾಂಡದ ಒಂದು ಅಂಶವೇ ಆಗಿದೆ. ಈ ಪಿಂಡಾಂಡವು ಬ್ರಹ್ಮಾಂಡದಂತೆ ಕ್ರಮದಲ್ಲಿ ಸೃಷ್ಟಿಯಾಗಿದೆ. ಶ್ರೀ ವಿಷ್ಣುವಿನ ಜ್ಞಾನ, ಶ್ರೀ ವಿಷ್ಣು ಈ ನಮ್ಮ ಧ್ಯಾನದ ಸಮಯದಲ್ಲಿ ಪರಮಾತ್ಮನ ಪ್ರಜ್ಞಾಕಾಶದ ಧ್ಯಾನದಲ್ಲಿ ಈ ಕ್ರಮವನ್ನು ನಮ್ಮ ದೇಹವು ಅವಲಂಬಿಸುತ್ತದೆ. ನಮ್ಮ ದೇಹದಲ್ಲಿರುವ ಎಂತಹ ನ್ಯೂನತೆಗಳಾಗಲಿ, ಎಂತಹ ರೋಗವಾಗಲಿ, ಎಂತಹ ಕಲ್ಮಶವಾಗಲಿ ಎಲ್ಲವೂ ನಾಶವಾಗುತ್ತದೆ. ನಮ್ಮ ಮನಸ್ಸಿನಲ್ಲಿ ಹರಿದು ಹೋಗುವ ಚಿಂತೆಗಳು ನಾಶವಾಗಿ ನಮ್ಮ ದೇಹದಲ್ಲಿ ನೆಮ್ಮದಿಯು ಉಂಟಾಗುತ್ತದೆ. ನಮ್ಮ ಉಸಿರಾಟವು, ನಮ್ಮ ಉಚ್ಛ್ವಾಸ ನಿಶ್ವಾಸವು ನಿಧಾನವಾಗಿ ಸರಾಗವಾಗಿ ಒಂದಾಗಿ, ಎರಡೂ ಸಮವಾಗಿ ನಮ್ಮ ಮನಸ್ಸಿನಲ್ಲಿ ನೆಮ್ಮದಿ ಉಂಟಾಗುತ್ತದೆ. ನಮ್ಮ ಮನಸ್ಸು ಮತ್ತು ನಮ್ಮ ಉಸಿರಾಟವು ಒಂದಕ್ಕೊಂದು ಸಂಬಂಧಿತವಾಗಿದೆ. ನಮ್ಮ ಉಸಿರಾಟವು ದೀರ್ಘವಾಗಿ, ನಿಧಾನವಾಗಿ, ಸಮನಾಗಿದ್ದರೆ ನಮ್ಮ ಮನಸ್ಸು ಅತ್ಯಂತ ಶಾಂತಿಯನ್ನು ಹೊಂದುತ್ತದೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಇಂಥ ಅನಾದಿಯಾದ ಅನಂತವಾದ ಪ್ರಾಣಕ್ಕೆ, ಪ್ರಜ್ಞೆಗೆ ಯಾವ ಮೃತ್ಯು, ಯಾವ ಸಾವು? ಸಾವು ಮೃತ್ಯು ದೇಹಕ್ಕೆ ಹೊರತು ಪರಮಾತ್ಮನ ಶ್ರೀಹರಿಯ ಶಕ್ತಿಯಾದ ಪ್ರಾಣಪ್ರಜ್ಞೆಯ ಸಂಗಮವಾದ ಶ್ರೀಹರಿಯು ಅನಾದಿ ಅನಂತ, ಕಣ ಕಣದಲ್ಲಿಯೂ ಕಾಲದೇಶಗಳನ್ನು ನುಂಗಿ ಹಾಕುವ ಆ ಪರಮಾತ್ಮನಿಗೆ ಮೃತ್ಯುವು ಮೃತ್ಯುವಾಗುತ್ತದೆ. ಮೃತ್ಯು ಅವನಿಗೆ ಆಹಾರವಾಗುತ್ತದೆ. ಶ್ರೀಹರಿ ನಾರಾಯಣನೇ ಮೃತ್ಯುವಿಗೂ ಮೃತ್ಯುವಾಗಿದ್ದಾನೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಇದನ್ನು ಮಂತ್ರರಾಜನೆನ್ನುತ್ತಾರೆ. ಈ ಮಂತ್ರವನ್ನು ನಾವು ಭಕ್ತಿಯಿಂದ ನಮ್ಮ ಧ್ಯಾನದಲ್ಲಿ ಜಪಿಸಿದ್ದರೆ ನಾವು ಶ್ರೀ ವಿಷ್ಣುವಿನ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗುತ್ತೇವೆ. ಹರಿ ಓಂ ತತ್ಸತ್. ಓಂ ನಮೋ ನಾರಾಯಣಾಯ.